ವರ್ಷಕ್ಕೆ ಒಂದೇ ಬಾರಿ ತೆರೆಯುವ ವೈಕುಂಠದ ಬಾಗಿಲು, ಇದರ ಹಿಂದಿರುವ ಆ ಭಯಂಕರ ರಹಸ್ಯವೇನು? ಸಾಕ್ಷಾತ್ ವಿಷ್ಣುವಿನ ದೇಹದಿಂದಲೇ ಹುಟ್ಟಿದ ಆ ಶಕ್ತಿಶಾಲಿ ದೇವಿ ಯಾರು ಗೊತ್ತಾ? ತಿಳಿಯಲು ಈ ವಿಡಿಯೋ ನೋಡಿ.
ನಾರಾಯಣಾಯ. ವರ್ಷದಲ್ಲಿ ಬರುವ ಎಲ್ಲಾ ಏಕಾದಶಿಗಳಿಗಿಂತ ಅತ್ಯಂತ ಶ್ರೇಷ್ಠವಾದ ಪವಿತ್ರವಾದ ದಿನವೇ ವೈಕುಂಠ ಏಕಾದಶಿ. ಇದನ್ನು Mukkoti Ekadashi ಎಂದೂ ಕರೆಯುತ್ತಾರೆ. ಈ ದಿನ ಸಾಕ್ಷಾತ್ ಆ ಶ್ರೀಹರಿಯ ನೆಲೆಸುವ ವೈಕುಂಠದ ಉತ್ತರ ದ್ವಾರವು ಭಕ್ತರಿಗಾಗಿ ತೆರೆದಿರುತ್ತದೆ ಎಂಬ ನಂಬಿಕೆ ನಮ್ಮದು. ಆದರೆ ಈ ದಿನಕ್ಕೆ ಇಷ್ಟೊಂದು ಮಹತ್ವ ಬರಲು ಕಾರಣವೇನು? ಏಕಾದಶಿ ಎಂಬುದು ಕೇವಲ ಒಂದು ತಿಥಿಯೇ ಅಥವಾ ಅದೊಂದು ದೈವಿಕ ಶಕ್ತಿಯೇ? ಈ ಅದ್ಭುತ ದಿನದ ಹಿಂದೆ ಒಂದು ರೋಚಕವಾದ ಪುರಾಣ ಕಥೆಯಿದೆ. ಬನ್ನಿ, ಇಂದಿನ ವಿಡಿಯೋದಲ್ಲಿ ಆ ವಿಸ್ಮಯಕಾರಿ ಕಥೆಯನ್ನು ತಿಳಿಯೋಣ. ಕೃತಯುಗದಲ್ಲಿ ಮುರ ಎಂಬ ಭಯಂಕರ ರಾಕ್ಷಸನಿದ್ದನು. ಬ್ರಹ್ಮನಿಂದ ಅತಿಮಾನುಷ ವರಗಳನ್ನು ಪಡೆದಿದ್ದ ಆತ ತನ್ನ ಅಹಂಕಾರದಿಂದ ದೇವಲೋಕದ ಮೇಲೆ ದಾಳಿ ಮಾಡಿದ. ಇಂದ್ರ ಸೇರಿದಂತೆ ಎಲ್ಲಾ ದೇವತೆಗಳನ್ನು ಸೋಲಿಸಿ ಸ್ವರ್ಗದಿಂದ ಹೊರಹಾಕಿದ. ಭೂಲೋಕದಲ್ಲೂ ಋಷಿಮುನಿಗಳಿಗೆ ತಪಸ್ಸು ಮಾಡಲು ಬಿಡದೆ ಕಾಟ ಕೊಡುತ್ತಿದ್ದ. ದಿಕ್ಕೆಟ್ಟ ದೇವತೆಗಳೆಲ್ಲರೂ ಕೈಲಾಸಪತಿ ಶಿವನ ಬಳಿ ಓಡಿದರು. ಶಿವನು ಅವರಿಗೆ ಈ ಸಮಸ್ಯೆಯನ್ನು ಪರಿಹರಿಸಲು ಆ ಶ್ರೀಮನ್ನಾರಾಯಣನಿಂದ ಮಾತ್ರ ಸಾಧ್ಯ, ಎಲ್ಲರೂ ಕ್ಷೀರಸಾಗರಕ್ಕೆ ಹೋಗಿ ಎಂದು ಸಲಹೆ ನೀಡಿದ. ದೇವತೆಗಳ ಮೊರೆಯನ್ನು ಕೇಳಿದ ಮಹಾವಿಷ್ಣುವು ಮುರಾಸುರನ ಸಂಹಾರಕ್ಕೆ ಮುಂದಾದನು. ವಿಷ್ಣು ಮತ್ತು ಮುರಾಸುರನ ನಡುವೆ ಭೀಕರವಾದ ಯುದ್ಧ ನಡೆಯಿತು. ಪುರಾಣಗಳ ಪ್ರಕಾರ ಈ ಯುದ್ಧವು ಬರೋಬ್ಬರಿ 1000 ವರ್ಷಗಳ ಕಾಲ ನಡೆಯಿತಂತೆ. ಸುದೀರ್ಘ ಯುದ್ಧದ ನಂತರ ಶ್ರೀಹರಿಯು ಯುದ್ಧತಂತ್ರದ ಭಾಗವಾಗಿ ಮತ್ತು ಸ್ವಲ್ಪ ವಿಶ್ರಾಂತಿ ಪಡೆಯಲ ಸಲುವಾಗಿ ಬದರಿಕಾಶ್ರಮದ ಕಡೆಗೆ ತೆರಳಿದನು. ಅಲ್ಲಿ ಸಿಂಹಾವತಿ ಎಂಬ ಒಂದು ಗುಹೆಯೊಳಗೆ ಹೋಗಿ ಯೋಗನಿದ್ರೆಗೆ ಜಾರಿದನು. ವಿಷ್ಣುವು ಸೋತು ಓಡಿಹೋಗಿ ಗುಹೆಯಲ್ಲಿ ಅವಿತುಕೊಂಡಿದ್ದಾನೆ ಎಂದು ತಪ್ಪಾಗಿ ಭಾವಿಸಿದ ಮೂರ್ಖ ರಾಕ್ಷಸ ಮುರ ಆ ಗುಹೆಯನ್ನು ಪ್ರವೇಶಿಸಿದ. ಅಲ್ಲಿ ಶಾಂತವಾಗಿ ಮಲಗಿದ್ದ ಜಗನ್ನಿಯಾಮಕನನ್ನು ಕಂಡು, ಇದೇ ಸರಿಯಾದ ಸಮಯ, ನಿದ್ರೆಯಲ್ಲಿರುವಾಗಲೇ ಈತನನ್ನು ಸಂಹರಿಸುತ್ತೇನೆ ಎಂದುಕೊಂಡು ತನ್ನ ಖಡ್ಗವನ್ನು ಎತ್ತಿದ. ಆಗ ನಡೆದದ್ದೇ ಒಂದು ಪವಾಡ. ಮುರಾಸುರನು ಖಡ್ಗವೆತ್ತುತ್ತಿದ್ದಂತೆಯೇ ಮಲಗಿದ್ದ ಮಹಾವಿಷ್ಣುವಿನ ದೇಹದಿಂದ ಒಂದು ಅತಿಲೋಕ ಸುಂದರವಾದ ತೇಜಸ್ವಿ ಸ್ತ್ರೀ ಶಕ್ತಿಯೊಂದು ಪ್ರಕಟವಾಯಿತು. ಆ ದೇವಿ ಅತ್ಯಂತ ಕೋಪದಿಂದ ಆ ರಾಕ್ಷಸನನ್ನು ಎದುರಿಸಿದಳು. ಆಕೆಯ ದಿವ್ಯ ತೇಜಸ್ಸನ್ನು ಕಂಡು ಮುರಾಸುರನ ಬಲವೇ ಕುಂದಿಹೋಯಿತು. ಕೇವಲ ತನ್ನ ಹುಂಕಾರದಿಂದಲೇ ಆ ದೇವಿ ಮುರಾಸುರನನ್ನು ಭಸ್ಮ ಮಾಡಿಬಿಟ್ಟಳು. ಸ್ವಲ್ಪ ಸಮಯದ ನಂತರ ಯೋಗನಿದ್ರೆಯಿಂದ ಎಚ್ಚೆತ್ತ ಶ್ರೀಹರಿಗೆ ತನ್ನೆದುರು ಭಸ್ಮವಾಗಿ ಬಿದ್ದ ರಾಕ್ಷಸ ಮತ್ತು ಕೈಮುಗಿದು ನಿಂತಿದ್ದ ಆ ದಿವ್ಯಶಕ್ತಿ ಕಾಣಿಸಿತು. ನಡೆದ ವಿಷಯವನ್ನು ಅರಿತ ವಿಷ್ಣುವಿಗೆ ಆ ದೇವಿಯ ಮೇಲೆ ಪ್ರಸನ್ನತೆ ಉಂಟಾಯಿತು.
ಶ್ರೀಹರಿಯು ಆ ದೇವಿಯನ್ನು ಕುರಿತು, ನೀನು ನನ್ನದೇ ಶಕ್ತಿ. ಇಂದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ 11ನೆಯ ದಿನ, ಅಂದರೆ ಏಕಾದಶಿಯ ದಿನ ನೀನು ಪ್ರಕಟವಾಗಿದ್ದೀಯಾ, ಆದ್ದರಿಂದ ನಿನ್ನ ಹೆಸರು ಇಂದಿನಿಂದ ಏಕಾದಶಿ ಎಂದೇ ಕರೆಯಲ್ಪಡಲಿ. ಅಲ್ಲದೆ ಯಾರು ಈ ಏಕಾದಶಿಯ ದಿನದಂದು ನಿನ್ನನ್ನು ಮತ್ತು ನನ್ನನ್ನು ಭಕ್ತಿಯಿಂದ ಪೂಜಿಸಿ ಉಪವಾಸ ವ್ರತವನ್ನು ಮಾಡುತ್ತಾರೋ ಅವರ ಎಲ್ಲಾ ಪಾಪಗಳೂ ಪರಿಹಾರವಾಗಲಿ. ಅವರು ಮರಣಾನಂತರ ನೇರವಾಗಿ ನನ್ನ ವೈಕುಂಠಧಾಮವನ್ನು ಸೇರಲಿ ಎಂದು ಅದ್ಭುತವಾದ ವರವನ್ನು ನೀಡಿದ. ಸ್ನೇಹಿತರೆ, ಆದ್ದರಿಂದ ವೈಕುಂಠ ಏಕಾದಶಿಯ ದಿನ ಉಪವಾಸಕ್ಕೆ ಅಷ್ಟೊಂದು ಮಹತ್ವ. ಇಲ್ಲಿ ಮುರ ಎಂಬ ರಾಕ್ಷಸ ನಮ್ಮೊಳಗಿನ ಅಹಂಕಾರ ಮತ್ತು ಕೆಟ್ಟ ಗುಣಗಳ ಪ್ರತೀಕ. ಏಕಾದಶಿ ಎಂಬುದು ಆ ಕೆಟ್ಟ ಗುಣಗಳನ್ನು ನಾಶ ಮಾಡುವ ದೈವಿಕ ಸಾತ್ವಿಕ ಶಕ್ತಿ. ಈ ಪುಣ್ಯ ದಿನದಂದು ನಾವು ಕೇವಲ ಆಹಾರವನ್ನು ತ್ಯಜಿಸಿದರೆ ಸಾಲದು, ನಮ್ಮೊಳಗಿನ ಕಾಮ, ಕ್ರೋಧ, ಲೋಭಗಳೆಂಬ ಮುರಾಸುರನನ್ನು ಕೂಡ ತ್ಯಜಿಸಬೇಕು. ಆಗ ಮಾತ್ರ ನಮ್ಮ ಮನಸ್ಸಿನ ವೈಕುಂಠದ ಬಾಗಿಲು ತೆರೆಯುತ್ತದೆ. ಈ ಬಾರಿಯ ವೈಕುಂಠ ಏಕಾದಶಿಯಂದು ಆ ಶ್ರೀಹರಿಯ ಕೃಪೆ ನಿಮ್ಮೆಲ್ಲರ ಮೇಲಿರಲಿ ಎಂದು ಪ್ರಾರ್ಥಿಸುತ್ತೇನೆ. ಈ ಕಥೆ ಮತ್ತು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಆಧ್ಯಾತ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ನಮೋ ನಾರಾಯಣಾಯ.
ಈ ಕಥೆ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ಕಥೆ.